Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿಯ ಸೊ ಸ್ಯಾರಿ ಕಲೆಕ್ಷನ್ ಮಾಡೋದು, ಯಾವ ರೀತಿ ಸ್ಯಾರಿ ಉಡ್ಸೋದು ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಕಡೆವರೆಗೂ ನೋಡಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಈಗ ನಾನು ತೋರಿಸ್ತಾ ಇರುವಂಥ ಸೀರೆ ಅಂತೂ ತುಂಬಾ ಗ್ರ್ಯಾಂಡಾಗಿದೆ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಆ ಸೀರೆ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ತುಂಬಾ ಅಟ್ರಾಕ್ಟಿವ್ ಕಲೆಕ್ಷನ್ ಫ್ರೆಂಡ್ಸ್. ಒಂದಾತೊಂದೊಂದು ನೋಡೋಕ್ಕೆ ತುಂಬ ಕಣ್ಣೇ ಸಾಲದು ಅಂತಲೇ ಹೇಳ್ಬೋದು. ಅಂಥ ರೀತಿಯ ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಕೇವಲ ಸೊ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ಗೆ ಸಿಗ್ತಾ ಇದೆ. ಕಲರ್ ವೈಸು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ, ನೀವು ಕರೆ ಮಾಡಿದ್ರೆ ಎಲ್ಲ ರೀತಿಯ ಸೊ ಮೆನ್ಷನ್ ಮಾಡ್ತಾರೆ ಅಂತಲೇ ಹೇಳ್ಬೋದು, ರೇಟ್ನ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ ಮತ್ತೊಂದು ಸ್ಯಾರಿ ಕಲೆಕ್ಷನ್ನ ತೊಗೊಂಬಂದೆ. ಇವ್ರು ತೋರಿಸ್ತಾ ಇದ್ದಾರೆ ಈ ಒಂದು ಸ್ಯಾರಿ ಕಲೆಕ್ಷನ್ ವಾಟ್ಸಪ್ಪಲ್ಲೂ ಸಹ ಅವೈಲಬಲ್ ಇದೆ. ಸೊ ನೀವು ವಾಟ್ಸಪ್ ನಂಬರ್ ನೋಡ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಹಾಗೆ ಇದ್ರ ಬೆಲೆ ಬಂದು ಈ ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿಗೆ ಈ ರೀತಿಯ ಕಲೆಕ್ಷನ್ ಸಿಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬನ್ನಿ, ಇದೊಂದು ವೆಡ್ಡಿಂಗ್ ಕಲೆಕ್ಷನ್ ಅಂತ ಏನೇ ಹೇಳ್ಬೋದು. ತುಂಬಾ ಪ್ಯೂರ್ ಜೆರಿ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು. ಈ ರೀತಿ ನಿಮಗೆ ಜೆರಿ ಪ್ಯೂರ್ ಕಾಂಚೀವರಂ ಸೀರೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಸೊ ಆಫರ್ ಸಹ ಕೊಡ್ತಾ ಇದ್ದಾರೆ. ಸೊ ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ನು. ಬನ್ನಿ ಫ್ರೆಂಡ್ಸ್, ಈ ಒಂದು ವೆಡ್ಡಿಂಗ್ ಸ್ಯಾರಿ ಎಲ್ಲಿ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದು, ಎಲ್ಲಿ ವರ್ಕ್ ಮಾಡಿಸಿದ್ದು, ಸೊ ಹಬ್ಬಕ್ಕೆ ನೀವು ಈ ರೀತಿಯ ಸ್ಯಾರಿ ತೊಗೊಬೇಕು ಅಂತಿದ್ರೆ ಈ ಕೂಡಲೇ ಸೊ ನಾನು ತೋರಿಸುವಂತಹ ಸ್ಕ್ರೀನ್ ಮೇಲೆ ನಂಬರ್ ಇರುವ ನಂಬರ್ಗೆ ಕರೆ ಮಾಡಿದ್ರೆ so so cute red and so blue combination ಇರುವ ಈ ಒಂದು ಅಟ್ರಾಕ್ಟಿವ್ ಕಲರ್ ಸ್ಯಾರಿ ನಿಮಗೆ ನಿಮ್ಮದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮನೆಯ ಮಹಾಲಕ್ಷ್ಮಿ ನೀವು ಆರಾಮಾಗಿ ಉಡಿಸ್ಬೋದು. ಈ ರೀತಿಯ ಕಲೆಕ್ಷನ್ ಸ್ಯಾರಿಗಳು ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ರೀತಿಯ ಸ್ಯಾರಿನ ಯಾಕೆ ಮಹಾಲಕ್ಷ್ಮಿಗೆ ಉಡಿಸ್ಬಾರ್ದು, ಸೊ ರೇಷ್ಮೆ ಸೀರೆನೇ ಉಡಿಸ್ಬೇಕು ಅಂದ್ಬಿಟ್ಟು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯ ಒಂದು ಸೀರೆ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು, ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ ಮತ್ತೊಂದು ಗೋಲ್ಡ್ ಜೆರಿ ಪ್ಯೂರ್ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದ್ರ ರೇಟ್ ಬಂದು ಸೊ ಟ್ವೆಂಟಿ ಎಬೋ ಇದೆ. ತುಂಬ ಅಟ್ರಾಕ್ಟಿವ್ ಸ್ಯಾರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದೇ ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಫೋಟೋ ತಗೊಂಡು ಸೇವ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಇಷ್ಟ ಆದರೆ. ಹಾಗೆ ಬನ್ನಿ ಫ್ರೆಂಡ್ಸ್, ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ನೀವು ನೋಡ್ತಾ ಇದ್ದೀರಾ, ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಬಂದಿದೆ. ಅಟ್ರಾಕ್ಟಿವ್ ಕಲರ್ ಅಂತಲೇ ಹೇಳ್ಬೋದು, ಅಟ್ರಾಕ್ಟಿವ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸೊ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಸೊ ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಹನ್ನೊಂದು ಸಾವಿರದ ಮೇಲೆ ಸಹ ನಾನು ತೋರಿಸುವಂತಹ ಸೀರೆ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಈ ಈ ರೀತಿಯ ಸೀರೆ ಕಲೆಕ್ಷನ್ ಬೇಕು ಅಂದರೆ ಮೈಸೂರು ಸಿಲ್ಕ್ ಸ್ಯಾರಿ ಕಲರ್ ವೈಸಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಅವರು ಸ್ಕ್ರೀನ್ ಮೇಲೆ ನಂಬರು ಸಹ ಕೊಟ್ಬಿಟ್ಟಿದ್ದಾರೆ. ನೀವೇನಾದರೂ ಈ ರೀತಿಯ ಸಿ ಸ್ಯಾರಿನ ನೀವು ಪರ್ಚೇಸ್ ಮಾಡೋದಿದ್ರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಫೋನ್ ಮಾಡಿ. ತುಂಬ ಅಟ್ರಾಕ್ಟಿವ್ ಕಲರ್ ಕಲರ್ಸ್ನ ತೋರಿಸ್ತಾ ಇದ್ದಾರೆ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ.
ಈ ಒಂದು ಸ್ಯಾರಿ ಸೊ ನಮ್ಮನೆಯ ಮಹಾಲಕ್ಷ್ಮಿ ಕುಣಿಸ್ತಾ ಇದ್ದೀವಿ. ಆ ಸ್ಯಾ ಆ ಒಂದು ತಾಯಿಗೆ ಈ ರೀತಿಯ ಒಂದು ಸ್ಯಾರಿ ಕಲೆಕ್ಷನ್ ಉಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗೊಂದು ನಾನು ವೆರಿ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇವರಂತೂ ತುಂಬ ಆಫರ್ ಮೇಲೆ ತೋರಿಸ್ತಾ ಇದ್ದಾರೆ. ಇಂಥ ಅಟ್ರಾಕ್ಟಿವ್ ಸ್ಯಾರಿ ನೀವೆಲ್ಲೂ ನೋಡೇ ಇರಲ್ಲ. ಓ, ಒಡವೆ ಬಾಕ್ಸ್ ಅನ್ಕೊತಾ ಇದ್ದೀರಾ? ಸೊ ನೋ ಸಾರಿ, ಇದಂತೂ ತುಂಬಾ ಅಟ್ರಾಕ್ಟಿವ್ ರೇಷ್ಮೆ ಸೀರೆ. ಸೊ ಟ್ವೆಂಟಿ ಫೈವ್ ಮೇಲಿದೆ ಅಂತಲೇ ಹೇಳ್ಬೋದು, ತರ್ಟಿ ತೌಸಂಡ್ಗಿಂತ ಎಬೋವ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಸ್ಯಾರಿ. ಯಾವ ಸ್ಯಾರಿ ಅಂತ ಇನ್ನೂ ಥಿಂಕ್ ಮಾಡ್ತಾ ಇದ್ದೀರಾ? ವೆಯ್ಟ್ ಮಾಡಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಪ್ಯೂರ್ ಜೆರಿ ಸಿಲ್ಕ್ ಕಾಂಚೀವರಂ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಗೋಲ್ಡ್ ಮಿಕ್ಸ್ ಆಗಿದೆ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಸೊ ಇದಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ ಅಲ್ಲ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಕಲೆಕ್ಷನ್ ತೊಗೊಂಬಂದೆ. ಸೊ ನಮ್ಮನೆಯ ಮಹಾಲಕ್ಷ್ಮಿ ಯಾವ ರೀತಿಯ ಸೀರೆ ಉಡಿಸ್ಬೇಕು, ಯಾವ ರೀತಿಯ ಕಲೆಕ್ಷನ್ ತೊಗೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾದರೆ ನಾನು ತೋರಿಸುವಂಥ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮ್ಮ ಮನೆಯ ಬಾಗಿಲಿಗೆ ಬರ್ತಾ ಇದೆ. ವಾಟ್ಸಪ್ ಮೂಲಕ ಯಾವ ರೀತಿಯ ಸೀರೆ ಬೇಕಾದರೂ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಈ ಕೂಡಲೇ ಸೊ ಕರೆ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Take care, bye.